ಸದಾಶಿವ ಆಯೋಗ ಇನ್ನೊಂದು ಮತ್ತೊಂದು ನಮ್ಮ ಬೇಡಿಕೆ, ನ್ಯಾಯಯುತವಾದಂತಹ ಬೇಡಿಕೆ ಏನಿತ್ತು ಅದಕ್ಕೆ ಬೆಲೆ ಇರಲಿಲ್ಲ. ಆದರೆ ಸುಪ್ರೀಂ ಕೋರ್ಟ್ನ ಒಂದು ಏಳು ಜಡ್ಜ್ಗಳ ತೀರ್ಪು ನಮ್ಗೆ ಹೊಸ ಒಂದು ಆಶಾದಾಯಕವಾದಂತ ಬೆಳವಣಿಗೆ ಕೊಡ್ತು. ಬಹಳ ನಾವೆಲ್ಲ ಉತ್- ಯಾಕೆಂದ್ರೆ ನಮ್ಮ ನೂರೊಂದು ಜಾತಿನಲ್ಲಿ ಅತಿ ದೊಡ್ಡ ಜನಸಂಖ್ಯೆ ಹೊಂದತಕ್ಕಂತ ಮಾದಿಗ ಸಮುದಾಯ ಈ ಹೋರಾಟದ ಮುಂಚೂಣಿಯಲ್ಲಿತ್ತು. ಮತ್ತೆ ಇದೊಂದು ಸಮಾಜನ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿತ್ತು. ಇದಕ್ಕೆ ಬಹಳ ದೊಡ್ಡದಾದಂತಹ ಒಂದು ಆಶಾಭಾವನೆ ಮೂಡ್ತು. ಆದ್ರೆ ಈಗಿರ್ತಕ್ಕಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಯಾಕೋ ಅದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತಾಳಲಿಲ್ಲ. ನಾವು ಸ್ವಲ್ಪ ಇನ್ನೊಂದಷ್ಟು ಒತ್ತಡ ಮಾಡಿದ ಮೇಲೆ ನಿವೃತ್ತ ನ್ಯಾಯಾಧೀಶರಾದಂತಹ ಜಸ್ಟಿಸ್ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಒಂದು ಆಯೋಗ ನೇಮಕ ಆಯ್ತು. ಆಗ್ಲೂ ಕೂಡ ಒಂದು ಆಶಾದಾಯಕವಾದಂತಹ ಆಲೋಚನೆ ಇತ್ತು ನಮ್ಗೆ. ಓ, ಈಗೇನೋ ಒಂದು ಆಯೋಗ ನೇಮಕ ಮಾಡಿದ್ದಾರೆ, ಬಹುಶಃ ಸದಾಶಿವ ಆಯೋಗ ಅಥವಾ ಬಿಜೆಪಿ ಸರ್ಕಾರದ J C Madhuswamy commission report ಇವೆರಡನ್ನ ಸೇರಿಸಿ ಏನೋ ಒಂದು ಆ, ತೀರ್ಪು ಬರುತ್ತೆ ಅನ್ನೋದ್ರಲ್ಲಿ ಮತ್ತೊಂದು ಸಂಕಷ್ಟದ ವಿಚಾರವನ್ನ ನಮ್ಮ ಮುಂದೆ ಇಟ್ಟರು. ಏನು ಅಂತಂದ್ರೆ ಜನಗಣತಿ ಆಗಬೇಕು ಅಂತ. ಇದು ಬಹಳ ಕ್ಲಿಷ್ಟವಾದಂತ ವಿಚಾರ. ಯಾಕೆಂತಂದ್ರೆ ನಿಮಗೆ ಒಂದು ಚೂರು ಬೆಳಕು ಚೆಲ್ಲೋದಕ್ಕೆ ಹೇಳ್ತೀನಿ ನಾನು. ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಅವರಿಗೆ ಕೆಲವು ಆ, ಸೂಚನೆಗಳನ್ನ ಕೊಟ್ಟಿದೆ. ನೀವು ಈ ಸೂಚನೆಗಳ ಆಧಾರದ ಮೇಲೆ ನಮ್ಗೆ ವರದಿ ಕೊಡಿ. ಏನಂತ ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಆಧಾರದ ಮೇಲೆ ನೀವು ಈ ಒಳ ಪಂಗಡಗಳನ್ನ ಅಧ್ಯಯನ ಮಾಡಿ ಅದಕ್ಕೆ ನಮ್ಗೆ ಶಿಫಾರಸು ಮಾಡಿ. ಈಗ ನನ್ನ ಬಳಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಇದೆ. ಅದರಲ್ಲಿ ಒಂದು ಕೋಟಿ ನಾಲ್ಕು ಲಕ್ಷ ಒಟ್ಟು ದಲಿತರಿದ್ದಾರೆ ರಾಜ್ಯದಲ್ಲಿ ಅನ್ನೋದು ಬಂದಿದೆ. ಒಂದು ಕೋಟಿ ನಾಲ್ಕು ಲಕ್ಷ. ಆ ಒಂದು ಕೋಟಿ ನಾಲ್ಕು ಲಕ್ಷದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಇಪ್ಪತ್ತ ಒಂಬತ್ತು ಲಕ್ಷದ ಚಿಲ್ಲರೆ, ಅಂದ್ರೆ ಮೂವತ್ತು ಲಕ್ಷದಷ್ಟು ಆದಿ ಕರ್ನಾಟಕ ಅಂತಿದೆ. ಆದಿ ದ್ರಾವಿಡ ಅಂತ ಒಂಬತ್ತು ಲಕ್ಷ ಇದೆ. ಇದು ಜಾತಿ ಅಲ್ಲ, ಜಾತಿಗಳ ಗುಂಪಿದು. ಈ ಗುಂಪನ್ನ ಸಪರೇಟ್ ಮಾಡೋದಿದೆಯಲ್ಲ, ಇದು ಬಹಳ ಕಷ್ಟಕರವಾದಂತ. ಯಾಕೆಂದ್ರೆ ಇದು ರಾಜ್ಯದಲ್ಲಿ ಮೂರು ವಿಭಾಗದ ರೀತಿಯಲ್ಲಿ ಹಂಚಿಕೆ ಆಗಿದೆ. ಇದು ಯಾರಪ್ಪ ಇವರು ಅನ್ನೋದನ್ನ ತಮಗೆ ಒಂಚೂರು ತಮ್ಮ ಮನದಟ್ಟಾಗ್ಲಿ ಅಂದ್ರೆ ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ನಮಗ್ ಗೊತ್ತಿರ್ತಕ್ಕಂಥ, ನಾವು ಓದ್ಕೊಂಡಿರುವಂತ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೆ ಆರ್ ಎಸ್ ಕಟ್ಟೋಕೆ ಆರಂಭ ಆಯಿತು. ಕೆ ಆರ್ ಎಸ್ ಕಟ್ಟೋಕೆ ಆರಂಭ ಆದಾಗ ಅಲ್ಲಿ ಕಾರ್ಮಿಕರಿಗೆ ಆಶ್ರಯ ಕೊಟ್ಟು ಮಹಾರಾಜರು ಎಲ್ಲ ವಿಚಾರ ಮೇ- ಮೇಲ್ವಿಚಾರಣೆಗೆಲ್ಲ ನೇಮಕ ಮಾಡಿದ್ರು. ಇದು ಈ ಅಣೆಕಟ್ಟು ಮುಗಿದಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಇಷ್ಟು ಅವಧಿಗೆ ಜನ ಬಹುಶಃ ಒಂದು ತಲೆಮಾರಿಗಿಂತನೂ ಹೆಚ್ಚಿನ ಜನ ಅಲ್ಲೇ ವಾಸ ಮಾಡ್ಕೊಂಡು ಇಟ್ಕೊಂಡಿದ್ರು. ಇದ್ರ ಜೊತೆನಲ್ಲಿ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಳೆ ಮೈಸೂರು ವಿಭಾಗದ ಹದಿನಾರು ಜಿಲ್ಲೆ, chikkaballapura, ಕೋಲಾರನ್ನು ಒಳಗೊಂಡಂತೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ, chikkaballapura, Bengaluru ಗ್ರಾಮಾಂತರ, ರಾಮನಗರ ಈ ಈ ಭಾಗದ ಮತ್ತು ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿಯ ಕೆಲವು ತಾಲೂಕು ಇವಿಷ್ಟು ಕೂಡ ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಅವತ್ತಿನ ಕಾಲಕ್ಕೆ ಹೊಲೆಯರು ಮಾದಿಗರು ಇಬ್ಬರು ಅಸ್ಪೃಶ್ಯರ ಪರಾಕಾಷ್ಠೆನ ಹೊಂದಂತ ಕಾಲದಲ್ಲಿ ಜಾತಿ ಹೆಸರಿನ ಮೂಲಕ ಇವರನ್ನ ಅವಹೇಳನ ಮಾಡ್ತಾರೆ. ಹಾಗಾಗಿ ಮಹಾರಾಜರ ಬಳಿಗೆ ಈ ಈ ಎರಡೂ ಸಮುದಾಯಗಳ ಮುಖ್ಯಸ್ಥರು ಹೋಗಿ ನಮ್ಮ ಜಾತಿ ಹೆಸರುಗಳನ್ನ ಇಲ್ಲಿ ನಮ್ಗೆ ಅವಹೇಳನ ಮಾಡ್ತಾ ಇರೋದ್ರಿಂದ ನಮ್ಗೆ ನೋವಾಗಿದೆ, ಇದಕ್ಕೇನಾದ್ರೂ ಪರಿಹಾರ ಕೊಡ್ಬೇಕು ಮಹಾಸ್ವಾಮಿಗಳೇ ಅಂತ ಕೇಳ್ಕೊಂಡಾಗ ಬಹುಶಃ ನಾನು ಹಿಂದೆ ಓದಿದ್ದರ ಒಂದು ಮೈಸೂರು ಗೆಜೆಟಿಯರ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇವೆರಡೂ ಸಮುದಾಯಗಳನ್ನ ಸೇರಿಸಿ ಯಾರಪ್ಪ ನಿಮ್ಮನ್ನ ಹಂಗಂತಾರೆ, ನೀವು ಮೂಲ ಆದಿ ಕರ್ನಾಟಕದವರು, ನೀವು ನೀವು ಆದಿ ಕರ್ನಾಟಕದವರು, ನೀವು ಹೊಲೆಯರು ಮಾದಿಗರಲ್ಲ ಅನ್ನುವಂತ ವಿಚಾರವನ್ನ ಮೈಸೂರು ಮಹಾರಾಜರು ಪ್ರಸ್ತಾಪಿಸಲ್ಪಟ್ಟ ಮೇಲೆ ಇವು ಈ ಎರಡೂ ಜಾತಿಗಳು ಮೂಲವಾಗಿ ಈ ಆದಿ ಕರ್ನಾಟಕದವರಲ್ಲಿ ಸೇರಿಕೊಂಡಿವೆ. ಈ ಹಳೆ ಮೈಸೂರು ವಿಭಾಗದ ಹದಿನಾರು ಜಿಲ್ಲೆಗಳಲ್ಲಿ ಹೊಲೆ ಮಾದಿಗರು ಯಾರಿದ್ರು ಇವರು ಆದಿ ಕರ್ನಾಟಕ ಅಂತ ಸೇರಿದ್ರು. ನಂತರ ನೀವು ಆದಿ ಕರ್ನಾಟಕ ಯಾರು ಅಂತ ಕೇಳ್ಬೋದು, ಅದು ಭಾಷೆಯ ಆಧಾರದ ಮೇಲೆ. ಯಾವಾಗ ಮದ್ರಾಸ್ ಪ್ರಾವಿನೆನ್ಸಿಗೆ ನಮ್ಮ ಮೈಸೂರನ್ನು ಸೇರ್ಕೊಂಡಿದ್ರು, ಈ ಆ, ಅಣೆಕಟ್ಟಿನ ಸಂದರ್ಭದಲ್ಲಿ ವಲಸೆ ಬಂದಂತ ತಮಿಳುನಾಡಿನಿಂದ ಜನ ಯಾರು ಬಂದ್ರು, ತಮಿಳು ಮಾತನಾಡ್ತಾ ಇದ್ದಂತ ಆದಿ ದ್ರಾವಿಡ ಅಂತ ಅನ್ಸ್ಕೊಂಡ್ರು. ತೆಲುಗು ಅಲ್ಲಿ ಬೋವಿ ಕೆಲಸದವ್ರು ಬೇಕಾಗಿತ್ತು, ಕಲ್ಲುಗಳನ್ನ ಕಟ್ತಾ ಇವೆಲ್ಲ ಮಾಡ್ಲಿಕ್ಕೆ ಅವರು ಬಂದ್ರು. ಅವ್ರ ಜೊತೆನಲ್ಲಿ ತೆಲುಗು ಮಾತನಾಡಿರ್ತಕ್ಕಂಥ ಅಸ್ಪೃಶ್ಯರು ಬಂದ್ರು, ಹಾಗಾಗಿ ಅವರು ಆದಿ ಆಂಧ್ರ ಅವರು. ಈ ರೀತಿಯಲ್ಲಿ ಇದ್ದು ನಡ್ಕೊಂಡು ಹೋಗ್ತಾ ಇದ್ದಿದ್ದು. ಆದ್ರೆ ಮೂರು ವಿಭಾಗ ಅಂತ ಏನ್ ಹೇಳಿದೆ, ಬಹಳ ಕ್ಲಿಷ್ಟವಾದ್ದು ಮತ್ತೆ ಈ ಬಹಳ ತಮಾಷೆನೂ ಅನ್ನಿಸ್ಬೋದು ನಿಮಗೆ, ಅದು ಬಹಳ ನಮ್ಗೆ ನೋವು ಉಂಟು ಮಾಡುವಂತ ವಿಚಾರ. ನೋಡಿ, ಬೆಂಗಳೂರು, ಗ್ರಾಮೀಣ, ಚಾಮರಾಜನಗರ, ಹಾಸನ ಈ ಭಾಗಗಳಲ್ಲಿ ಆದಿ ಕರ್ನಾಟಕ ಅಂದ್ರೆ ಹೊಲೆಯರು ಮತ್ತು ಛಲವಾದಿಗಳು ಇಬ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ. ತುಮಕೂರಿನಲ್ಲಿ ಆದಿ ಕರ್ನಾಟಕ ಅಂದ್ರೆ ಮಾದಿಗರು, ಆದಿ ದ್ರಾವಿಡ ಅಂದ್ರೆ ಛಲವಾದಿ. ಚಿಕ್ಕಬಳ್ಳಾಪುರದಲ್ಲಿ ಬಹುತೇಕರು ಇಲ್ಲಿ ಆದಿ ಕರ್ನಾಟಕ ಅಂತ ಅಂದ್ರೆ ಮಾದಿಗರು, ಆದಿ ದ್ರಾವಿಡರು ಅಂತಂದ್ರೆ ಛಲವಾದಿ. ಈ ರೀತಿ ವಿಭಾಗಗೊಂಡು ಅತ್ಯಂತ ಗೊಂದಲಕಾರಿಯಾದಂತ, ಯಾಕಂದ್ರೆ ಒಂದು ಕೋಟಿ ನಾಲ್ಕು ಲಕ್ಷದಲ್ಲಿ ಒಲಮಾದಿಗರು ಸೇರಿರುವಂತ ಆದಿ ಕರ್ನಾಟಕ ಇವರಿಬ್ಬರು ಬಹಳ ಮೂಲ ಅಸ್ಪೃಶ್ಯರು ಅಂದ್ರೆ ಇವರೇ. ಸ್ಪೃಶ್ಯ ಜನಾಂಗ ನಂತರ ಅದಕ್ಕೆ ಸೇರ್ಪಡೆ ಆದ ಈ ಮೂಲ ಅಸ್ಪೃಶ್ಯರು ನಲವತ್ತು ಲಕ್ಷ ಗುಂಪಿನ ಐಡೆಂಟಿಟಿನ ಇಟ್ಕೊಂಡಿದ್ದಾರೆ. ಸರ್ಕಾರ ಏನ್ ಮಾಡಿದೆ, ಈ ಜಾತಿ ಬಗ್ಗೆ ಒಂದೊಂದು ನಿಗಮಗಳನ್ನ ಮಾಡಿದೆ. ಆದಿಜಾಂಬ ನಿಗಮ ಮಾಡಿದೆ, ಅಂಬೇಡ್ಕರ್ ನಿಗಮ ಮಾಡಿದೆ. ಇದಕ್ಕೆ ಫಲಾನುಭವಿಗಳು ಪಟ್ಟಿ ಮಾಡಿದ್ದಾರೆ, ಯಾವ್ಯಾವ ಜಾತಿ ಈ ನಿಗಮಗಳಿಗೆ ಫಲಾನುಭವಿಗಳಾಗ್ಬೇಕು. ಅಲ್ಲಿ ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳೊಂದು ಇಪ್ಪತ್ತೆಂಟು ಮಾಡಿದ್ದಾರೆ, ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳೊಂದು ಇಪ್ಪತ್ನಾಲ್ಕು ಮಾಡಿದ್ದಾರೆ. ಆದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾತ್ರ ಆದಿ ಕರ್ನಾಟಕ ಅಂತ. ಎಂತ ಗೊಂದಲಕಾರಿಯಾಗಿದೆ ಅಂತ ದಯಮಾಡಿ ನೀವು ಪತ್ರಿಕಾ ಮಾಧ್ಯಮದವರು ಕೂಡ ಇದಕ್ಕೆ ಹೆಚ್ಚು ಬೆಳಕು ಚೆಲ್ಲಿ. ಬಹಳ ಜನಕ್ಕೆ ಗೊತ್ತಿಲ್ಲ ಈ ತರದ ಈ ಗೊಂದಲಕಾರಿಯಾಗಿದೆ ಅನ್ನೋದು. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಾವೇನಕ್ಕೆ ಬಂದಿದ್ದೀವಿ ಅಂತಂದ್ರೆ, ಇವರೆಲ್ಲ ಈ ತರ ವಿಭಾಗ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಎಂಪರಿಕಲ್ ಡಾಟಾ ಕೇಳಿ. ಎಂಪರಿಕಲ್ ಡಾಟಾ ಅಂತಂದ್ರೆ ಟೋಟಲ್ ಬ್ಯಾಕ್ವರ್ಡ್ನೆಸ್. ನೀವು ಸುಮ್ಮನೆ ಅಂಕಿ ಅಂಶ ಜನಸಂಖ್ಯೆ ತೋರ್ಸೋದಲ್ಲ, ಹಿಂದುಳಿದಿರುವಿಕೆಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವಿಚಾರಗಳನ್ನು ಕೂಡ ಕ್ರೋಢೀಕರಿಸಿದಂತ ಸಮಗ್ರವಾಗಿ ಅರ್ಥ ಮಾಡಿಕೊಂಡು ನೀವು ಒಳ ಮೀಸಲಾತಿ ಕೊಡಿ ಅಂತ ಸುಪ್ರೀಂ ಕೋರ್ಟ್ ತನ್ನ ಸೂಚನೆಗಳನ್ನು ಹೇಳಿದೆ. ಅದಕ್ಕೆ ತಕ್ಕಂತೆ ನಾಗಮೋಹನ್ ಇವೆಲ್ಲ ಗೊಂದಲಕಾರಿಗಳನ್ನ ನಿವಾರಣೆ ಮಾಡುವಂತದ್ದಕ್ಕೆ ಈಗ ನಮ್ಮ ಸಮಿತಿ ಕೂಡ ನೇತೃತ್ವ ವಹಿಸಿದೆ. ಹಾಗಾಗಿ ಪತ್ರಿಕಾ ಮಾಧ್ಯಮ ನಮ್ಮ ಬಂಧುಗಳು ಇದ್ರ ಮೇಲೆ ಹೆಚ್ಚು ಬೆಳಕು ಚೆಲ್ಲಬೇಕು. ಯಾಕಂತಂದ್ರೆ ಇದು ಒಂದು ಜಾತಿ ಅಲ್ಲ, ಆದಿ ಕರ್ನಾಟಕ ಅನ್ನೋದು ಒಂದು ಜಾತಿ ಅಲ್ಲ, ಎರಡು ಭಿನ್ನವಾದಂತ, ಎರಡು ಸಪರೇಟ್ ಆದಂತ ಜಾತಿಗಳ ಒಂದು ಗುಂಪಿದು. ಈ ಗುಂಪನ್ನ ಬೇರ್ಪಡಿಸುವಂತಹ ಒಂದು ಸಂದಿಗ್ಧ ಕಾಲದಲ್ಲಿ ನಾವಿರುವಂತದ್ದು ಇದಕ್ಕೆ ಸ್ಪಷ್ಟತೆಯನ್ನು ಕೊಡೋದಕ್ಕೆ, ಉದಾಹರಣೆಗೆ chikkaballapuraದಲ್ಲಿ ನೋಡಿ, ಮೂರು ಲಕ್ಷದ ಹನ್ನೆರಡು ಸಾವಿರ ದಲಿತರಿದ್ದಾರೆ ಅನ್ನೋದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ. ಮೂರು ಲಕ್ಷದ ಹನ್ನೆರಡು ಸಾವಿರ, ಅದರಲ್ಲಿ ಆದಿ ಕರ್ನಾಟಕ ಅಂತ ಒಂದು ಲಕ್ಷದ ಅರವತ್ನಾಲ್ಕು ಇದ್ದಾರೆ. ಇದರಲ್ಲಿ ವಲಯರು ಮಾದಿಗರು ಇಬ್ಬರು ಸೇರ್ಕೊಂಡ್ಬಿಡಿ. ಈಗ ನಾಗಮೋಹನ್ ದಾಸ್ ಕಮಿಷನ್ ಮುಂದೆ ಎಂಪರಿಕಲ್ ಡಾಟಾ ಬೇಕು ಅಂತಂದ್ರೆ ಇವರನ್ನ ವಿಂಗಡಣೆ ಮಾಡೋದಕ್ಕೆ ಜನಗಣತಿ ಮಾಡ್ತಾರೆ. ಈ ಜನಗಣತಿಯ ಜಾಗೃತಿಯನ್ನ ಮಾಡೋದಕ್ಕೆ ಮುಂದಕ್ಕೆ ಇನ್ಯಾವತ್ತೂ ಈ ತರದ ಗೊಂದಲಕಾರಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಬಾರದು ಅನ್ನುವಂಥದ್ದು ಇದರ ಬಗ್ಗೆ ಹೆಚ್ಚಿನ ಸ್ವಲ್ಪ ಒಂದಷ್ಟು ತಿಳ್ಕೊಂಡು ಓದ್ಕೊಂಡಿರೋದ್ರಿಂದ ನಮ್ಮ ಸಮಿತಿ ಸದಸ್ಯರಿಗೆ ಇದ್ರ ಬಗ್ಗೆ ಹೆಚ್ಚಿನ ಜ್ಞಾನ ಕೊಟ್ಟು ಮುಂದಕ್ಕೆ ಎರಡೂ ಜಾತಿಗಳು ಯಾವುದೋ ಗೊಂದಲಕಾರಿ ಇಲ್ದಂತೆ ಸಾಮರಸ್ಯತೆಯಿಂದ ಹೋಗೋದಕ್ಕೆ ನಿಮ್ ನಿಮ್ಮ ಮೂಲ ಜಾತಿಯನ್ನ, ಈಗ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರ ಹೆಂಗಿದೆ ಅಂತಂದ್ರೆ, ಪರಿಶಿಷ್ಟ ಜಾತಿಯವನಾದ ನಾನು ನನ್ನ ಉಪಜಾತಿಯನ್ನ ಆದಿ ಕರ್ನಾಟಕ ಅಂತ ಇದೆ. ಆದಿ ಕರ್ನಾಟಕ ಅಂತಂತದ್ದು ಒಂದು ಜಾತಿನೇ ಅಲ್ಲ, ಇದು ಗುಂಪು. ಈಗ ಅದನ್ನ ಸಪರೇಟ್ ಮಾಡುವಂತ ಒಂದು ಒಂದು ಅವಕಾಶ ನಮ್ಮ ಸಮುದಾಯಗಳಿಗೆ ಬಂದಿರೋದ್ರಿಂದ ಇದರಿಂದ ನಮಗೆ ಬಹಳ ದೊಡ್ಡ ನಷ್ಟ ಆಗುತ್ತೆ, ಬಹಳ ದೊಡ್ಡ ನಷ್ಟ. ಒಂದು ಕಾಲದಲ್ಲಿ ಹದಿನೆಂಟು ಜನ ಶಾಸಕರಿದ್ದಂತ ಈ ಮಾದಿಗ ಸಮುದಾಯ ಇವತ್ತು ಐದು ಆರಕ್ಕೆ ಬಂದು ನಿಂತಿದೆ ಈ ತರದ ಗೊಂದಲದ ಕಾರಣ. ಇನ್ನು ಶೈಕ್ಷಣಿಕವಾಗಂತೂ ಹೇಳಂಗಿಲ್ಲ, ಸರ್ಕಾರದಲ್ಲಿ ನಾವು ಕಂಪನಿ ತಗೊಂಡಿರ್ತಕ್ಕಂಥ ಆರ್ ಟಿ ಪ್ರಕಾರ ಒಟ್ಟು ದಲಿತರಲ್ಲಿ ಶೈಕ್ಷಣಿಕ ಮಟ್ಟ ಹೆಂಗಿದೆ ಅಂತಂದ್ರೆ ಮೂವತ್ತು ಪರ್ಸೆಂಟ್ ಶಾಲೆಗೆ ಹೋಗ್ತಿರುವಂತೆ ಮಕ್ಕಳು ಸರ್ಕಾರ ಹೇಳ್ತಾ ಇದೆ. ಮೂವತ್ಮೂರು ಪರ್ಸೆಂಟ್, ಮೂವತ್ತೆಂಟು ಪರ್ಸೆಂಟ್ ಕೇವಲ ಕಾಲೇಜು ಮೆಟ್ಲತ್ತದೆ ಹೈಸ್ಕೂಲ್ ನಲ್ಲೇ ಅವರು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ.
ಇನ್ನು ಗ್ರಾಜುಯೇಷನ್ ಬಂದು one point seven two percent graduation ಇದೆ. ಈಗ ಒಳ ಮೀಸಲಾತಿ ಆಗ್ತಿದೆ. ಹಾಗಾಗಿ ಬಾಬಾ ಸಾಹೇಬ್ರ ಶೈಕ್ಷಣಿಕ ಆಂದೋಲನ ಏನಿದೆ, ಅವರ ಕರೆ ಏನಿದೆ, ಆ ಕರೆಯನ್ನ ಇವತ್ತು ಅನುಷ್ಠಾನಗೊಳಿಸುವಂತ ಅನಿವಾರ್ಯತೆ ಮತ್ತು ಕರ್ತವ್ಯ ನಮ್ಮ ಮೇಲಿದೆ. ಆ ತರದ ಒಂದು ಕರ್ತವ್ಯವನ್ನ, ಹೊಣೆಗಾರಿಕೆಯನ್ನ ನಿಭಾಯಿಸೋದಕ್ಕೋಸ್ಕರ ನಮ್ಮ ರಾಜ್ಯ ಮಾತಂಗ ಜಾಗೃತಿ ಸಮಿತಿ ಅನಿವಾರ್ಯವಾಗಿತ್ತು. ಆ ಅನಿವಾರ್ಯ ಕಾರಣಕ್ಕೋಸ್ಕರ ಇವತ್ತು ನಿಮ್ಮ chikkaballapura ಜಿಲ್ಲೆಯಲ್ಲಿ ಆ ಒಂದು ಜಿಲ್ಲಾ ಸಮಿತಿ ರಚನೆಗೊಂಡಿದೆ. ಎಲ್ಲ ವಿದ್ಯಾವಂತರು, ಬುದ್ಧಿವಂತರು, ನಿವೃತ್ತ ಕಾರ್ಮಿಕರು ಅದ್ರ ಕಡೆ ಸೇರ್ಕೊಂಡಿದ್ದಾರೆ. ಹಾಗಾಗಿ ಇದು ಐತಿಹಾಸಿಕವಾಗಿ ಬಹಳ ಗೊಂದಲಕಾರಿಯಾದಂತಹ ಇಂತಹ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತಹದ್ದಕ್ಕೆ ಈ ಒಂದು ಸಮಿತಿ ಕೆಲಸ ಮಾಡ್ತದೆ. ಆ ಇಷ್ಟಕ್ಕೆ ನಿಲ್ಸಲ್ಲ, ಇದು ಮುಂದಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ರಾಂತಿಯನ್ನ, ಆಂದೋಲನವನ್ನು ಉಂಟು ಮಾಡುವಂತದ್ದು. ಮಾದಿಗ ಸಮಾಜಕ್ಕೆ ಬಹಳ ದೊಡ್ಡದಾದಂತಹ ಐತಿಹಾಸಿಕ ಮತ್ತು ಪೌರಾಣಿಕದ ಇತಿಹಾಸಗಳಿದ್ದಾವೆ. ತಾವೆಲ್ಲರಿಗೂ ಗೊತ್ತಿದೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ. ಆದ್ರೆ ನಾನು ವಾಲ್ಮೀಕಿ ರಾಮಾಯಣ ಓದಿದ್ದೀನಿ, ತಾವೆಲ್ಲರಿಗೂ ತಾವೆಲ್ಲರಿಗೂ ಓದಿದಿರಿ. ಅದ್ರಲ್ಲಿ ಸೀತಾಪಹರಣ ಆದ್ಮೇಲೆ ಸೀತೆ ಯಾವ ದಿಕ್ಕಿಗೆ ಹೋಗಿದ್ದಾಳೆ ಅನ್ನೋದೇ ರಾಮನಿಗೆ ಗೊತ್ತಿರಲ್ಲ. ಹುಡ್ಕೊಂಡು ಬಂದಾಗ ಕಿಷ್ಕಿಂಧೆನಲ್ಲಿ ರಾಮನಿಗೆ ಸಿಕ್ಕಿ ರಾವಣ ಎತ್ಕೊಂಡು ಹೋಗಿರೋರು ಅಂತ ಮಾರ್ಗದರ್ಶಕನಾಗಿದ್ದಂತ ಆದಿಜಾಂಬವನ ಕುಲಸ್ಥರು ನಾವು ಅನ್ನುವಂಥದ್ದು ನಮ್ಮ ಜನಪದದ ಪುರಾಣಗಳಲ್ಲಿ ನಮ್ಗೆ ವ್ಯಕ್ತ ಆಗಿದೆ. ಸೊ ಇಂಥ ಕಾಲದಲ್ಲಿ ಕಳೆದೋಗ್ಬಿಟ್ಟಿದೀವಿ. ರಾಮ ಮಂದಿರ ಕಟ್ಟುವಂತ ಕಾಲದಲ್ಲಿ ನಾವು ಕಳೆದೋಗಿರುವಂತ ಸಮುದಾಯ ಆಗಿದ್ದೀವಿ. ಇನ್ನೊಂದ್ ಕಡೆ ವಸಿಷ್ಠ ಮತ್ತು ಅರುಂಧತಿಯರ ವಿವಾಹ ನೀವೆಲ್ಲರೂ ಕೇಳಿದಿರಿ. ಹಿಂದೂ ಪದ್ಧತಿಯಲ್ಲಿ ಆ ಅರುಂಧತಿ ನಕ್ಷತ್ರ ಅನಿಸಿದ್ರೆ ಅದು ಜೋಡಿ ನಕ್ಷತ್ರ. ಅರುಂಧತಿ ಮಾತಂಗ ಕುಲದವಳು ಅನ್ನುವಂಥದ್ದು ಒಂದು ಜನಪದ ಸಾಹಿತ್ಯ ಇದೆ. ಅದು ಮೊಟ್ಟ ಮೊದಲ ಒಂದು ಬ್ರಾಹ್ಮಣ ಮತ್ತು ಆ, ಅಸ್ಪೃಶ್ಯ ಸಮಾಜದ ಒಂದು ಸಂಬಂಧ ಅಂತ. ಅದರ ವಿಶೇಷತೆ ಏನು ಅಂತಂದ್ರೆ, ವಸಿಷ್ಠರಿಗೆ ಎಲ್ಲವೂ ಜ್ಞಾನ ಇತ್ತು, ಆದ್ರೆ ಲಿಪಿ ಗೊತ್ತಿರ್ಲಿಲ್ಲ ಅನ್ನೋದು. ಅಂದ್ರೆ ಆ- ಆ- ಅವ್ರು ಏನೇನು ಹೇಳ್ತಿದ್ರು ಅದಕ್ಕೆ ಲಿಖಿತ ರೂಪನ ಕೊಡಕ್ಕಾಗ್ತಿರ್ಲಿಲ್ಲ. ಅಂದ್ರೆ ಸಾಧ್ವಿ ಅರುಂಧತಿ ಮರಳಿದ ಮೇಲೆ ಓಂಕಾರವನ್ನ ಬಿಡಿಸಿ, ಆವು ಮಾ ಅನ್ನುವಂತ ಮೂರು ಧಾತುಗಳನ್ನ ಬಿಡಿಸಿ ಓಂಕಾರವನ್ನ ಹೇಳ್ಕೊಟ್ಟಂತ ಮಹಾಮಾತೆ. ಹಾಗಾಗಿ ಅವರಿಗೆ ಉನ್ನತ ಸ್ಥಾನ ಇದೆ. ಈ ತರದ ಒಂದು ಉದಾತ್ತತೆಯನ್ನ ತೋರಿಸಿದಂತ ನಕ್ಷತ್ರವನ್ನ ತೋರಿಸಿ ನವ ವೈವಾಹಿತರಿಗೆ ಆಶೀರ್ವಾದ ಮಾಡುವಂತದ್ದನ್ನೆಲ್ಲ ನಾವು ಕೊಟ್ಟಿದ್ದೀವಿ. ಇವೆಲ್ಲ ಕಳೆದೋಗ್ಬಿಟ್ಟಿದ್ದಾವೆ ಸಾಂಸ್ಕೃತಿಕವಾಗಿ ನಮ್ಮ. ಸೊ ಈ ಸಾಂಸ್ಕೃತಿಕ ಈ ಅಂಶಗಳನ್ನೆಲ್ಲ ನಾವು ಪುನರುತ್ಥಾನ ಮಾಡಿ ಪುನರ್ಸ್ಥಾಪನೆ ಮಾಡ್ಲಿಕ್ಕೋಸ್ಕರ ನಮ್ಮ ಸಮಿತಿ ಮುಂದಕ್ಕೆ ಕೆಲಸ ಮಾಡ್ತದೆ. ಈ ನಿಟ್ಟಿನಲ್ಲಿ ಬಹಳ ದೊಡ್ಡ ಪಾತ್ರವನ್ನ ತಾವು ವಹಿಸಬೇಕು. ಅದನ್ನ ನೆಲೆಗೊಳಿಸಿ ಒಂದು ಗೌರವಯುತವಾದ ಸ್ಥಾನಕ್ಕೆ ಈ ಒಂದು ಅನಾಥವಾಗಿದ್ದಿರ್ತಕ್ಕಂಥ ಈ ಸಮಾಜಕ್ಕೆ ನೀವು ಕೂಡ ಆಸರೆಯಾಗಿರ್ಬೇಕು. ನೀವೆಲ್ಲರೂ ಈ ಬೆಂಬಲವನ್ನು ನಿಲ್ಲಬೇಕು ಅಂತ ಹೇಳ್ತಾ, ನಮಗೇನಾದ್ರೂ ಇದರಲ್ಲಿ ಏನಾದ್ರು ಸಣ್ಣ ಪುಟ್ಟ ನನ್ನ ನನ್ನಿಂದ ಏನಾದ್ರು ತಪ್ಪುಗಳಾಗಿದ್ರೆ, ದೋಷಗಳಾಗಿದ್ರೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳ್ತಾ, ನಮ್ಮ ಮಾತುಗಳಿಗೆ ಕಿವಿಯಾದ ಎಲ್ರಿಗೂ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಎಂಪರಿಕಲ್ ಡಾಟಾ ಜೊತೆನಲ್ಲಿ ನೀವು ಗುಂಪುಗಳನ್ನ ರಚನೆ ಮಾಡುವಾಗ ಹೋಮೋಜೀನಿಯಸ್ ಗ್ರೂಪ್ಗಳನ್ನ ನೀವು ರಚನೆ ಮಾಡಿ ಅಂತ ಸಲಹೆ ಕೊಟ್ಬಿಟ್ಟಿದೆ. ಹೀಗಾಗಿ ತಾವೇನು ಪ್ರಶ್ನೆ ಮಾಡಿದ್ರಿ, ಈ ಪ್ರಶ್ನೆ ಎತ್ತಿದ್ದು ಸುಪ್ರೀಂ ಕೋರ್ಟ್ ಈ ಸೂಚನೆ ಕೊಟ್ಟ ನಂತರ ಅದು ಅಲ್ಲೇ ಮುಗಿದೋಯ್ತು. ಯಾಕೆ ಅಂತಂದ್ರೆ ನಮ್ಮದು ಹೋಮೋಜಿನಿಯಸ್, ಏಕ ಪ್ರಕಾರವಾದಂತ ಒಂದೇ ಉದ್ಯೋಗವನ್ನ ಮಾಡ್ತಕ್ಕಂಥ ಉಪಜಾತಿಗಳಾಗಿರೋದ್ರಿಂದ ನಾವು ಅವ ಆ ಕೂಗು ಹೋಗಲ್ಲ. ಈಗ ಹಿಂದಿದ್ರೆ ಅದು ಸುಪ್ರೀಂ ಕೋರ್ಟೆ ವಜಾ ಮಾಡ್ಬಿಡುತ್ತೆ. ಹೋಮೋಜಿನಿಯಸ್ ಗ್ರೂಪ್ ಒಂದಾಗಿರ್ಬೇಕು ಅನ್ನೋಂಥದ್ದು ಒಂದು ಬಹಳ ಪ್ರಮುಖವಾದಂತದ್ದು ಹೇಳಿರೋದ್ರಿಂದ ಇವತ್ತು ಆ ಪ್ರಶ್ನೆ ಉದ್ಭವ ಆಗುತ್ತೆ. ಇದನ್ನ ಮಂಡೇ ಮಂಡಿಸ್ತೀನಿ ಅಂತ ಹೇಳಿ ತಿರುಗಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಘಂಟಾಘೋಷವಾಗಿ ಕೂಗು ಎತ್ತಿಸಿದ್ದು ನಮ್ಮದೇ ಸಮುದಾಯದ ಆಂಜನೇಯನವರು. ನಂತರ ಪುನಃ ಆ, ಈ ಸಮ್ಮಿಶ್ರ ಸರ್ಕಾರ ಬಂದಾಗ ಗೋವಿಂದ ಕಾರಜೋಳ ಕೆಲವು ಕಾಲ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ರು. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋದಿದ್ರೆ ಯಾವ ಸರ್ಕಾರ ಯಾವತ್ ಬೇಕಾದ್ರೂ ಕೊಟ್ಬಿಟ್ಟಿರೋದು. ಈ ರಾಜಕೀಯದ ಬಣ್ಣ ಇರೋದ್ರಿಂದ ನಾನೇನು ಮಾಡ್ಲಿಕ್ಕೆ ಸಾಧ್ಯ? ನನಗೆ ಯಾವ ಗುಂಪು? ಯಾಕಂದ್ರೆ ಒಂದು ಕೋಟಿ ನಾಲ್ಕು ಲಕ್ಷ ಮತದಾರರು ಬಂದ್ಬಿಡ್ತಾರೆ ಇದ್ರ ಒಳಗಡೆ. ಇದ್ರ ಲಾಭ ನಷ್ಟಗಳು, ಈ ಏಕೆ ಏಕೆ ಗೊಂದಲಗಳು, ಇದನ್ನ ಮಾಡಕ್ಕೆ ಬಹಳ ಹಿಂದೇಟಾಗ್ತಾ, ಅಂದ್ರೆ ಇವ್ರಿಗೆ ಸ್ವಲ್ಪ ಅಧ್ಯಯನ ಕಡಿಮೆ ಅಂತಾನೆ ನಾನ್ ಅನ್ಕೊಂತ.